csk team ಇಂದ ಬಂತು ಬಿಗ್ಗೆಸ್ಟ್ ಅಪ್ಡೇಟ್. csk ಯ ಈ ಮೂರು ಸ್ಟಾರ್ ಪ್ಲೇಯರ್ಸ್ ಮುಂದೆ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಬರೋಬ್ಬರಿ 15 ವರ್ಷ csk team ಅನ್ನು ಬಿಟ್ಟು ಬೇರೆ ಟೀಮ್ಗೆ ಆಡುವಂತ ಸಾಧ್ಯನೇ ಇಲ್ಲ. ಸೊ ಹಾಗಾದ್ರೆ csk team ಈ ಮೂರು ಸ್ಟಾರ್ ಪ್ಲೇಯರ್ಸ್ಗೆ ಹೇಳಿದಾದ್ರು ಏನು ಮತ್ತು ಯಾಕೆ ಈ ಒಂದು ಪ್ಲೇಯರ್ಸ್ csk team ಅನ್ನು ಬಿಟ್ಟು ಬೇರೆ ಟೀಮ್ಗೆ ಆಡುವ ಸಾಧ್ಯನಿಲ್ಲ ಗೊತ್ತಾ? csk team ಮಾಡಿರುವಂತಹ ಈ ಒಂದು ಮಾಸ್ಟರ್ ಪ್ಲಾನ್ಗೆ ಪ್ರತಿಯೊಬ್ಬ cricket ಫ್ಯಾನ್ಸ್ ಶಾಕ್ ಆಗೋದು ಗ್ಯಾರಂಟಿ. If suppose IPL ನ ಬೇರೆ ಟೀಮ್ ದವರು csk ಯ ಈ ಪ್ಲೇಯರ್ಗೆ ಟ್ರೇಡ್ ಮಾಡ್ತೀವಿ ಅಂತ ಥಿಂಕ್ ಮಾಡಿದ್ರೆ ನಿಮ್ಮ ಥಿಂಕಿಂಗ್ ಅಬ್ಸಲ್ಯೂಟ್ಲಿ ರಾಂಗ್. ಸಂಜು ಸ್ಯಾಮ್ಸನ್ ಅವರ ಟ್ರೇಡ್ ಡೀಲ್ ಅಪ್ಡೇಟ್ ಏನು? ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡೋಕೆ ಬಂದವರಿಗೆ ಸಂಜು ಹೇಳಿದ ಆ ಒಂದು ಸ್ಟೇಟ್ಮೆಂಟ್ ಆದ್ರೂ ಏನು? ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ IPL 2026 ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ ನ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್, ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿಲ್ಲ, ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಇದಕ್ಕಿಂತ ಫಾಸ್ಟ್ ಆಗಿ ಅಪ್ಡೇಟ್ ನ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. Telegram channel link comment box ಅಲ್ಲಿ ಪಿನ್ ಮಾಡಿದೀನಿ. ಈಗಲೇ ಬೇಗ ಬೇಗ ಹೋಗಿ ಜಾಯ್ನ್ ಆಗಿ ಮತ್ತು ಈ ಒಂದು ವಿಡಿಯೋನ ಎಲ್ಲಾ csk fans ಗೆ ಶೇರ್ ಮಾಡಿ, ಅವರಿಗೆ ಸಹ ಗೊತ್ತಾಗಲಿ ಈ ಒಂದು ಇನ್ಫಾರ್ಮೇಶನ್. ಸೊ ಯಾರಪ್ಪ ಆ ಒಂದು ಮೂರು ಸ್ಟಾರ್ ಪ್ಲೇಯರ್ಸ್ csk team ಅನ್ನು ಬಿಟ್ಟು ಬೇರೆ ಟೀಮ್ಗೆ ಆಡುವ ಸಾಧ್ಯನಿಲ್ಲಪ್ಪ ಅಂದ್ರೆ, ಮೇ ಬಿ ಕೆಲವೊಬ್ರು IPL fans think ಮಾಡ್ತಿರಬಹುದು, ಋತುರಾಜ್ ಗಾಯಕ್ವಾಡ್ ಆಗಿರ್ಬೋದು ಅಥವಾ ರವೀಂದ್ರ ಜಡೇಜಾ ಆಗಿರ್ಬೋದು ಅಥವಾ ಮತೀಶ ಪತಿರಣ ಆಗಿರಬಹುದು ಅಂತೇಳಿ. ಆದ್ರೆ ಇವ್ರು ಯಾರು ಅಲ್ಲ. ಸೊ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್ ಇದ್ದಾರೆ. ಫಸ್ಟ್ ಪ್ಲೇಯರ್ ಯಾರಪ್ಪ ಅಂದ್ರೆ, ರೀಸೆಂಟ್ ಆಗಿ fabulous, fantastic, mind blowing performance ಕೊಡ್ತಿರುವಂತಹ ನನ್ ಅದರ್ ದ್ಯಾನ್ dewald brevis. Dewald Brevis ಬಗ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಇಂಥ ಒಬ್ಬ ಸ್ಟಾರ್ ಪ್ಲೇಯರ್ಗೆ ಲಾಸ್ಟ್ IPL 2025 ಅಲ್ಲಿ ಅನ್ಸೋಲ್ಡ್ ಹೋಗಿದ್ದಾರೆ ಗುರು. ಅದು ಮಾತ್ರ ಬಿಗ್ಗೆಸ್ಟ್ ಸರ್ಪ್ರೈಸ್. SA 20 legally ಅಂತ ಒಂದು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಅದನ್ನು ಸಹ ನಮ್ಮ IPL ಟೀಮ್ದವರು ಅವ್ರನ್ನ ಪಿಕ್ ಮಾಡೋಕೆ ಆಗಿಲ್ಲ. ಆದ್ರೆ ಈ ಟೈಮಲ್ಲಿ ಆ ಒಂದು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಎಲ್ಲಾ IPL ಟೀಮ್ದವರು ಈಗ dewald brevisಗೆ ಅಪ್ರೋಚ್ ಮಾಡ್ತಾ ಇದಾರೆ. ಅವರು ಬೇಕಂತೇಳಿ ಡಿಮ್ಯಾಂಡ್ ಮಾಡ್ತಿದಾರೆ. ಆದ್ರೆ dewald brevis ಯಾವ ಟೀಮ್ಗೆ ಹೋಗೋ ಮಾತೇ ಇಲ್ಲ. csk team ಅನ್ನು ಬಿಟ್ಟು ಬೇರೆ ಟೀಮ್ಗೆ ಆಡುವ ಮಾತೇ ಇಲ್ಲ. ಯಾಕೆಂದ್ರೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪಾ ಅಂದ್ರೆ, dewald brevis IPL ಅಲ್ಲಿ ಡೆಬ್ಯೂ ಮಾಡಿದ್ದು ಮೈಟಿ ಮುಂಬೈ ಇಂಡಿಯನ್ಸ್ ಟೀಮಿನ ಪರ. ಆದ್ರೆ dewald brevisಗೆ ಅವರ ಗೇಮು ಸ್ಟಿಲ್ ಇಂಪ್ರೂವ್ ಆಗಿದ್ದಿಲ್ಲ, ಆ ಒಂದು ಎಕ್ಸ್ಪೀರಿಯನ್ಸ್ ಇದ್ದಿಲ್ಲ, ಅಷ್ಟಕ್ಕಷ್ಟೇ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರು. ಮೇ ಬಿ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಗೆ ಅವರ ಮೇಲೆ ಬಿಲೀವ್ ಇತ್ತೋ ಇಲ್ಲ ಗೊತ್ತಿಲ್ಲ. ಆ ಟೈಮ್ ಅಲ್ಲಿ ಅವರಿಗೆ ರಿಲೀಸ್ ಮಾಡಿದ್ರು. ಅದೇ ಮುಂಬೈ ಇಂಡಿಯನ್ಸ್ ದೊಡ್ಡ ತಪ್ಪು ಮಾಡಿದ್ರು. ಸ್ಟಿಲ್ ಮುಂಬೈ ಇಂಡಿಯನ್ಸ್ ಬೇರೆ ಅವರ ಫ್ರಾಂಚೈಸ್ ಇದೆ. SA 20 league ಅಲ್ಲಿ ಅವರು MI Cape Town ಪರ dewald brevis ಆಡ್ತಾರೆ, ಅದು ಬೇರೆ ಮ್ಯಾಟ್ರು. ಸದ್ಯ ಮುಂಬೈ ಇಂಡಿಯನ್ಸ್ ದೊಡ್ಡ ತಪ್ಪು ಮಾಡಿದ್ದು ಡೆವಾಲ್ಡ್ ಬ್ರೇವಿಸ್ಗೆ ರಿಲೀಸ್ ಮಾಡಿದ್ದು. ಇನ್ನೊಂದೇನಪ್ಪ ಅಂದ್ರೆ, ಡೆವಾಲ್ಡ್ ಬ್ರೇವಿಸ್ಗೆ RCB management ಪಿಕ್ ಮಾಡುವಂತಹ ಚಾನ್ಸ್ RCB management miss ಮಾಡಿಕೊಂಡಿದೆ. ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ ಅಲ್ಲಿ RCB management ಏನಾದ್ರು ಲಿಯಾಮ್ ಲಿವಿಂಗ್ಸ್ಟನ್ ಅವರ ಪ್ಲೇಸ್ಗೆ ಏನಾದ್ರು dewald brevisಗೆ ಪಿಕ್ ಮಾಡಿದ್ರೆ, ಜಸ್ಟ್ ಇಮ್ಯಾಜಿನ್ ಮಾಡಿ, RCBಯ ಆ ಒಂದು ಪ್ಲೇಯಿಂಗ್ 11 ಯಾವ ರೀತಿ ಕಾಣುತ್ತೆ? ಜಸ್ಟ್ ಇಮ್ಯಾಜಿನ್ ಮಾಡಿ, ಕಮೆಂಟ್ ಮಾಡಿ. RCB fans dewald brevisಗೆ ಪಿಕ್ ಮಾಡ್ಬೇಕಿತ್ತ ಅಥವಾ RCB management ಒಂದು ದೊಡ್ಡ ಗೋಲ್ಡನ್ ಆಪರ್ಚುನಿಟಿನ ಮಿಸ್ ಮಾಡಿದ್ರ? ಕಮೆಂಟ್ ಮಾಡಿ. ಸೊ ಈಗ dewald brevis ಅವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, CSK team last IPL 2025 ಅಲ್ಲಿ ಅವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಅವರಿಗೆ ಬೈ ಮಾಡಿದ್ರು. ಆ ಒಂದು ಚಾನ್ಸ್ ನ dewald brevis ಎರಡು ಕೈಯಿಂದ ಬಾಚಿಕೊಂಡಿದ್ದಾರೆ. ಆ ಒಂದು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ, ಆ ಒಂದು ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಪ್ರತಿಯೊಬ್ಬ CSK fans ಇವ್ರನ್ನ ಮರೆಯೋಕೆ ಸಾಧ್ಯನಾ? ಲವ್ ಇಷ್ಟಲ್ಲ ಅಷ್ಟಲ್ಲ, ಫ್ಯಾಂಟಾಸ್ಟಿಕ್ ಲವ್ ಅನ್ನು CSK fans ಬ್ರೇವಿಸ್ಗೆ ಕೊಟ್ಟಿದ್ದಾರೆ. ಮತ್ತು ಈಗ ಬ್ರೇವಿಸ್ ಆ ಒಂದು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಸೌತ್ ಆಫ್ರಿಕಾ ಟೀಮ್ಗೆ ಮತ್ತೆ ರಿಟರ್ನ್ ಆಗಿದ್ದಾರೆ. ಟೆಸ್ಟ್ ಅಲ್ಲಿ ಎಂಟ್ರಿ ಕೊಟ್ಟರು, ಮತ್ತೆ ರೀಸೆಂಟ್ ಆಗಿ T20ಯಲ್ಲಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈಗ dewald brevis CSK team ಬಿಡೋ ಮಾತೇ ಇಲ್ಲ. ಇನ್ನೊಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, CSK team next ಬರುವಂತಹ SA20 league ಅಲ್ಲಿ ಜೋಬರ್ಗ್ ಸೂಪರ್ ಕಿಂಗ್ ತಂಡದಲ್ಲಿ ಅವ್ರನ್ನ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ. ಅಂದ್ರೆ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಇಲ್ಲಿ SA20 league ಅಲ್ಲಿ dewald brevis MI Cape Town ಈ ಒಂದು ಟೀಮಿನ ಪರ ಆಡ್ತಾರೆ. ಲಾಸ್ಟ್ ವರ್ಷ MI Cape Town ಪರ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ MI Cape Town ಇವ್ರನ್ನ ರಿಲೀಸ್ ಮಾಡೋಕೆ ಚಾನ್ಸ್ ಇದೆಯಾ? Absolutely no chance. ಆದ್ರೆ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಜೋಬರ್ಗ್ ಸೂಪರ್ ಕಿಂಗ್ ತಂಡದವರು MI Cape Town ಗೆ ಅಪ್ರೋಚ್ ಮಾಡಿದ್ದಾರೆ, ನಮ್ಗೆ dewald brevis ಬೇಕು ಅಂತ ಕೇಳಿದರಂತೆ. ಆದ್ರೆ ಮುಂಬೈದವರು ಇಲ್ಲಿ ಈಸಿಯಾಗಿ ನೋ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಎಸ್ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅಲ್ಲಿ ಎಂಟ್ರಿ ಕೊಟ್ಟಿದ್ದು dewald brevis. dewald ಬ್ರೇವಿಸೇ ನಾನು JSK ಪರ ಆಡ್ತೀನಿ ಅಂತೇಳಿ ಹೇಳಿದ್ರಂತೆ. ಆ ಒಂದು ರೀಸನ್ ಮೇಲೆ ಮುಂಬೈದವರು ಏನ್ ಮಾಡಕ್ಕೆ ಬರಲ್ಲ, ಅವರಿಗೆ ಬಿಟ್ಟಿದ್ದಾರೆ ಅಂತ ರಿಪೋರ್ಟ್ ಇದೆ. ನೆಕ್ಸ್ಟ್ SA20 league ಅಲ್ಲಿ JSK ಪರ dewald brevis ಆಡ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ, ನೆಕ್ಸ್ಟ್ MLC 2026 ಅಲ್ಲಿ TSK ಪರ dewald brevis ಸಹ ಆಡ್ತಾ ಇದ್ದಾರೆ. ಆಲ್ ಸೆಟ್ dewald brevis CSK ಮೂರು ಫ್ರಾಂಚೈಸಿಯಲ್ಲಿ ಆಡ್ತಾ ಇದ್ದಾರೆ. IPL ಅಲ್ಲಿ CSK, SA20 league ಅಲ್ಲಿ JSK ಮತ್ತು MLC ಅಲ್ಲಿ TSK. ಈ ಟೂರ್ನಮೆಂಟ್ ಅಲ್ಲಿ dewald brevis ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ, JSK ಅಲ್ಲಿ ನೆಕ್ಸ್ಟ್ ಬರುವಂತ ಟೂರ್ನಮೆಂಟ್ ಅಲ್ಲಿ ಫಾಫ್ ಡುಪ್ಲೆಸಿಸ್ ಅವರು ಕ್ಯಾಪ್ಟನ್ಸಿ ಮಾಡ್ತಾ ಇಲ್ಲ, ಅವರು ಪಾರ್ಟಿಸಿಪೇಷನ್ ಮಾಡ್ತಾ ಇಲ್ಲ. ಅವರಿಗೆ ಸರ್ಜರಿ ಇದೆ. ಆ ಒಂದು ರೀಸನ್ ಮೇಲೆ ಅವರು SA20 league ಇಂದ ಔಟ್ ಆಗಿದ್ದಾರೆ. ಅವರ ಪ್ಲೇಸ್ಗೆ dewald brevis ಕ್ಯಾಪ್ಟನ್ಸಿನ ಮಾಡ್ತಾ ಇದ್ದಾರೆ ಅಂತೇಳಿ ರಿಪೋರ್ಟ್ ಇದೆ. ಆಲ್ ಸೆಟ್ dewald brevis CSK ಫ್ಯಾಮಿಲಿಯಲ್ಲಿ ಕಂಪ್ಲೀಟ್ ಆಗಿ ಇನ್ವಾಲ್ವ್ ಆಗಿದ್ದಾರೆ. ಅವರಿಗೆ ಬೇರೆ ಟೀಮ್ ಅಲ್ಲಿ ಆಡೋ ಮಾತೇ ಇಲ್ಲ. ಯಾವುದೇ ಟೀಮ್ ಟ್ರೇಡ್ ಮಾಡೋಕೆ ಬಂದ್ರೆ ಡೆಫಿನೆಟ್ ಆಗಿ ರಿಜೆಕ್ಟ್ ಆಗೋದು ಗ್ಯಾರಂಟಿ. ಬ್ರೇವಿಸ್ ಈಗ ಜಸ್ಟ್ 22 ಇಯರ್ ಓಲ್ಡ್. ಇನ್ನು 10ರಿಂದ 12 ವರ್ಷ CSK team ಅಲ್ಲಿ ಸರ್ವ್ ಮಾಡುವಂತಹ ಚಾನ್ಸ್ ಇದೆ. If suppose SA20 league ಅಲ್ಲಿ ಸೂಪರ್ಬ್ ಆಗಿ ಕ್ಯಾಪ್ಟನ್ಸಿ ಮಾಡಿದ್ರೆ ಮುಂದೆ CSK ದಲ್ಲಿ ಫ್ಯೂಚರ್ ಅಲ್ಲಿ ಇವ್ರಿಗೆ ಸಹ ಕ್ಯಾಪ್ಟನ್ಸಿ ಮಾಡುವಂತಹ ಚಾನ್ಸ್ ಇದೆ. ಸೊ ನೀವೇನಂದ್ರೆ CSK fans, Dewald Brevis CSK ಗೆ ಒಂದು ಸೂಪರ್ ಸ್ಟಾರ್ ಆಗ್ತಾರಾ ಅಥವಾ ಇಲ್ಲ? ಪ್ರತಿಯೊಬ್ಬ CSK fans ಯಾರಿದ್ರ ಒಂದ್ಸಲ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ನೂರು ಅಹಮದ್. ಲಾಸ್ಟ್ ಮೆಗಾ ಆಕ್ಷನ್ ಅಲ್ಲಿ CSK management 10 ಕೋಟಿ ಕೊಟ್ಟು ಇವ್ರನ್ನ ಬೈ ಮಾಡಿದ್ರು. ಆದ್ರೆ ಲಾಸ್ಟ್ IPL ನಲ್ಲಿ 10 ಕೋಟಿಗಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆ ಒಂದು 10 ಕೋಟಿಗೆ ಸರಿಯಾದ ನ್ಯಾಯವನ್ನು ಮಾಡಿದ್ದಾರೆ. ನೆಕ್ಸ್ಟ್ ಇವ್ರನ್ನ ರಿಟೈನ್ ಮಾಡೋದು ಗ್ಯಾರಂಟಿ. ಸೊ CSK ದಲ್ಲಿ ಆಲ್ಮೋಸ್ಟ್ ಎಲ್ಲಾ ಫ್ರಾಂಚೈಸ್ ಅಲ್ಲಿಯೂ ಇವರು ನೂರ್ ಅಹಮದ್ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಇವರು ಸಹ CSK future, ಇವ್ರನ್ನ ಬಿಡೋ ಮಾತೇ ಇಲ್ಲ. Next player AYUSH Mhatre, just 18 year old. Last IPL ಅಲ್ಲಿ ಇವರು ಏನು ಅಂತೇಳಿ ಗ್ಲಿಂಪ್ಸ್ ಅನ್ನು ತೋರಿಸಿದರೆ, ನೆಕ್ಸ್ಟ್ IPL ನಲ್ಲಿ ಇವರು ಪೂರಾ ಪಿಕ್ಚರ್ ತೋರಿಸ್ತಾರ ಅಥವಾ ಇಲ್ಲ ಅಂತೇಳಿ ವೇಟ್ ಮಾಡಮ. ಎಕ್ಸಾಕ್ಟ್ಲಿ ರೋಹಿತ್ ಶರ್ಮಾ ತರ ಆ ಒಂದು ಪುಲ್ ಶಾಟ್ ಹೊಡಿತಾರೆ. ಆ ಒಂದು ಶಾಟ್ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ. ಮತ್ತು if suppose next IPL 2026 ಅಲ್ಲಿ ಇವ್ರೇನಾದ್ರು ಸಕ್ಸಸ್ ಆದ್ರೆ ಡೆಫಿನೆಟ್ ಆಗಿ CSK ಗೆ ಫ್ಯೂಚರ್ ಮತ್ತು CSK ದಲ್ಲಿ ತುಂಬಾ ವರ್ಷ ಸರ್ವ್ ಮಾಡುವಂತಹ ಕ್ಯಾಲಿಬರು ಆಯುಷ್ ಮಾತ್ರೆ ಹತ್ರ ಇದೆ. ಸೊ ಆಯುಷ್ ಮಾತ್ರೆ, dewald brevis ಮತ್ತು ನೂರ್ ಅಹಮದ್, ಬರೋಬ್ಬರಿ ಮೂರು ಪ್ಲೇಯರು CSK ದಲ್ಲಿ ತುಂಬಾ ವರ್ಷ ಸರ್ವ್ ಮಾಡುವಂತಹ ಕ್ಯಾಲಿಬರು ಇದೆ. ಸೊ ನೀವೇಂತರ CSK fans, ಈ ಮೂರು ಪ್ಲೇಯರ್ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಸಂಜು ಸ್ಯಾಮ್ಸನ್ ಅವರ ಬಗ್ಗೆ. ಸಂಜು ಸ್ಯಾಮ್ಸನ್ ಟ್ರೇಡ್ ಡೀಲ್ ಏನಾಯ್ತು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಪ್ಪಾ ಅಂದ್ರೆ ಸಂಜು ಸ್ಯಾಮ್ಸನ್ KKR ಮತ್ತು CSK ಮತ್ತು ಕೆಲವೊಂದು IPL team approach ಮಾಡಿದರೆ. ಆದ್ರೆ ಸಂಜು ಸ್ಯಾಮ್ಸನ್ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಿರೋದು ಅದು CSK ಟೀಮಿನ ಮೇಲೆ. ಯಾಕೆಂದ್ರೆ MS Dhoni ಮತ್ತು ಸಂಜು ಸ್ಯಾಮ್ಸನ್ಗೆ ತುಂಬಾ ಒಳ್ಳೆ ಬಾಂಡ್ ಇದೆ. ಸಂಜು ಸ್ಯಾಮ್ಸನ್ಗೆ ಬೇರೆ IPL team ದವರು ಟ್ರೇಡ್ ಮಾಡೋಕೆ ರೆಡಿ ಇದ್ರು ಸಂಜು ಸ್ಯಾಮ್ಸನ್ ರೆಡಿ ಇಲ್ಲಂತೆ. ಓನ್ಲಿ ಸಂಜು ಸ್ಯಾಮ್ಸನ್ CSK ದಲ್ಲಿ ಮಾತ್ರ ಆಡೋಕೆ ರೆಡಿ ಇದ್ದಾರಂತೆ ಗುರು. ಸೊ CSK fans ready ಆಗಿ, ಓನ್ಲಿ ಅಫಿಷಿಯಲ್ ಕನ್ಫರ್ಮೇಶನ್ ಬರೋದೇ ಬಾಕಿ. ಟ್ರೇಡ್ ಡೀಲ್ ಡನ್ ಆಗಿದೆ. ಆದ್ರೆ ಬಿಗ್ಗೆಸ್ಟ್ ಕ್ವಶನ್ ಅಪ್ಪ ಅಂದ್ರೆ, ಈಗ ಸಂಜು ಸ್ಯಾಮ್ಸನ್ CSK ಗೆ ಬರ್ತಾ ಇದಾರೆ. ಆದ್ರೆ CSK team ದವರು ಯಾವ ಪ್ಲೇಯರ್ ನ RR ಗೆ ಬಿಡ್ತಾ ಇದಾರೆ, ಅದು ಮಾತ್ರ ಬಿಗ್ಗೆಸ್ಟ್ ಸೀಕ್ರೆಟ್. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇವತ್ತು ಅಥವಾ ನಾಳೆ ಬರುತ್ತೆ. ಅದು ಏನೇ ಇನ್ಫಾರ್ಮೇಶನ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ IPL fans stay tune ಆಗಿರಿ. ಇದು ಗುರು ಅಪ್ಡೇಟ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ನೋಡಿದ್ರು ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಕಮೆಂಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.